ಅತ್ತ ಸಿದ್ದು ಸದ್ದು, ಇತ್ತ ಡಿಕೆ ಪಾರ್ಟಿ. ದಲಿತರಿಗೆ ಬ್ರೇಕ್, ಬಂಡೆಗೆ ಪರ್ಮಿಷನ್. ನಿನ್ನೆ ತಾನೇ ಸಿಎಂ siddaramaiah ನಾನೇ ರೀ ಸಿಎಂ, ಈಗಲೂ ನಾನೇ, ಮುಂದೆಯೂ ನಾನೇ ಅಂತ ವಿಧಾನಸಭೆಯಲ್ಲಿ ನೇರ ನೇರವಾಗಿಯೇ ಘರ್ಜಿಸಿದ್ರು.
5 ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ. ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ,
ನಾನೇ ಇರ್ತೀನಿ,
ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ
ನಾನೇ ಇರ್ತೀನಿ.
ಈ ಆಶ್ರಯ ಅದೇ
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ಈ ಆಶ್ರಯ ಅದೇ
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ಈ ಆಶ್ರಯ ಅದೇ.
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ಒಂದೇ ನಿಮಿಷ, ಏ ತಾಳಪ್ಪ, ಏ ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ನಾವು 100ಕ್ಕೆ 100 ಮತ್ತೆ ಗೆದ್ದು ಬರ್ತೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಕೇಳಿದ್ರಲ್ಲ ಈ ಮಾತು? ಇದನ್ ನೋಡಿದ್ರೆ ಜಸ್ಟ್ ಬಿಜೆಪಿಗಷ್ಟೇ ಅಲ್ಲ, ನಾನು ಸಿಎಂ ಆಗ್ತೀನಿ ಅಂತ ಕನಸು ಕಾಣ್ತಿದ್ದ ಡಿಕೆಶಿಗೆ ಪರೋಕ್ಷವಾಗಿ cm siddaramaiah ಟಾಂಗ್ ಕೊಟ್ಟಿದ್ರು. ಬೇರೆ ಯಾರಿಗೂ ಚಾನ್ಸೇ ಇಲ್ಲ, ನಾನಿರೋವರೆಗೂ ನಾನೇ ಫಿಕ್ಸ್ ಅಂತ ಮೆಸೇಜ್ ಕೊಟ್ಟಿದ್ರು siddaramaiah. ಡಿಕೆ ಫುಲ್ ಅಲರ್ಟ್ ಆಗಿದ್ರು. ಸಿಎಂ ಹಾಗೆ ಹೇಳ್ತಾ ಇದ್ದಂತೆ ಆಕ್ಟಿವ್ ಆದ ಬಂಡೆ ಮತ್ತೆ ಅಖಾಡಕ್ಕೆ ಇಳಿದು ಸಿಎಂಗೆ ಶಾಕ್ ಕೊಡಕ್ ಮುಂದಾಗಿದ್ದಾರೆ. ಅದು ಕೂಡ ಒಂದು ಬಿಗ್ ಪಾರ್ಟಿ ಮಾಡೋ ಮೂಲಕ. ಡಿಸಿಎಂ ಡಿ.ಕೆ ಶಿವಕುಮಾರ್ ನಡೆದಿದ್ದೇ ದಾರಿ, ಮಾಡಿದ್ದೇ ಆಡಳಿತ, ಪಕ್ಷದಲ್ಲಿ ಅವರೇ ಪವರ್ಫುಲ್ ಅನ್ನೋದನ್ನ ಮತ್ತೆ ಸಾಬೀತು ಮಾಡಿದ್ದಾರೆ. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಸಿಎಂ ಡಿಕೆಶಿಯನ್ನ ಕೆಳಗಿಳಿಸಬೇಕು ಅಂತ ಸಿದ್ದು ಬಣ ಸಾಕಷ್ಟು ಸಾಹಸ ಮಾಡಿದ್ರು ಡಿಕೆ ಮಾತ್ರ ಕ್ಯಾರೆ ಅನ್ನಲಿಲ್ಲ. ಯಾಕಂದ್ರೆ ಡಿಕೆ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಷ್ಟು ಅಚ್ಚು ಮೆಚ್ಚು. ಈ ಹಿಂದೆ ದಲಿತ ಸಚಿವರು ಡಿನ್ನರ್ ಪಾರ್ಟಿ ಮಾಡ್ತೀವಿ ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಅದನ್ನ ಜಸ್ಟ್ ಒಂದೇ ಒಂದು ಮಾತಿನಿಂದ ಡಿಕೆಶಿ ಹೈಕಮಾಂಡ್ನಿಂದ ಕ್ಯಾನ್ಸಲ್ ಮಾಡಿಸಿದ್ರು. ಪಕ್ಷದಲ್ಲಿ ಯಾವುದೇ ರೀತಿಯ ವೈಯಕ್ತಿಕ ಕೂಟವನ್ನ ಆಯೋಜನೆ ಮಾಡೋಂಗಿಲ್ಲ ಅಂತ ಆರ್ಡರ್ ಆಗಿತ್ತು. ಆಗ ಗೆದ್ದಿದ್ದಂತಹ ಡಿಕೆ ಈಗ ಮತ್ತೆ ಗೆದ್ದಿದ್ದಾರೆ. ಹೇಗಂದ್ರೆ ಆ ಕಡೆ ಪಾರ್ಟಿ ಕ್ಯಾನ್ಸಲ್ ಮಾಡಿಸಿದ್ರೆ ಇತ್ತ ಡಿಕೆಶಿ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ಡಿಸಿಎಂ ಡಿ.ಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಸದೃಢವಾಗಿ ಮುನ್ನಡೆಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾದ ಬಳಿಕ ಪಕ್ಷದಲ್ಲಿ ಸಾಕಷ್ಟು ಬದಲಾವಣೆ ತರೋ ಮೂಲಕ ಅಧಿಕಾರಕ್ಕೆ ತಂದಿದ್ದಾರೆ.
ಹೀಗಾಗಿ ಅಧ್ಯಕ್ಷರಾಗಿ 5 ವರ್ಷ ಅಧಿಕಾರ ನಡೆಸಿದ ಡಿಕೆಶಿ ಇಂದು ಪಕ್ಷದ ಸಚಿವರು, ಶಾಸಕರು, ಹಿರಿಯ ನಾಯಕರಿಗೆ ಡಿನ್ನರ್ ಆಯೋಜನೆ ಮಾಡಿದ್ದಾರೆ. ಅದರಲ್ಲೂ ಡಿಕೆಶಿಯನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಪಟ್ಟು ಹಿಡಿದಿದ್ದ ಸತೀಶ್ ಜಾರಕಿಹೊಳಿ ಕೂಡ ಡಿಕೆಶಿ ಡಿನ್ನರ್ ಕೂಟಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಡಿ.ಕೆ ಶಿವಕುಮಾರ್ ಇವತ್ತು ಡಿನ್ನರ್ ಪಾರ್ಟಿನ ಕರೆದಿದ್ದಾರೆ.
5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಸರ್, ಹೆಂಗಿದೆ ಸರ್ ಕಾರ್ಯವೈಖರಿ?
ಹೌದು, ಹೋಗ್ತಿಲ್ಲ, ಹೋಗ್ತೀವಿ, ನೀವು ಬನ್ನಿ. ಹೋಗೋಣ, ಎಲ್ಲರೂ ಕೂಡ ಹೋಗೋಣ.
ಹೋಗ್ತೀರಾ ಸರ್?
ಹೌದು, ಹೋಗ್ಲೇಬೇಕಲ್ಲ, ಯಾಕ್ರೆ ಅಧ್ಯಕ್ಷರು ಕರೆದ ಮೇಲೆ ಹೋಗ್ಲೇಬೇಕು, ಹೋಗ್ತೀವಿ.
ಅಲ್ಲ ಸರ್, ಬೇರೆ ಡಿನ್ನರ್ಗಳಿಗೆ ಆಕ್ಷೇಪ ವ್ಯಕ್ತ ಆಗಿತ್ತು. ಪಾರ್ಟಿ ಪ್ರೆಸಿಡೆಂಟ್ ಡಿನ್ನರ್ ಕೊಡ್ತಾರೆ ಏನ್?
ಪಾರ್ಟಿ ಹೆಸ್ರ ಮ್ಯಾಗ ಕೊಡ್ತಿದ್ದಾರೆ ಅವರು, ಪಾರ್ಟಿ ಹೆಸ್ರ ಮ್ಯಾಗ ಕೊಡ್ತಾರೆ, ನಾವು ಹೋಗ್ತೀವಿ, ಎಲ್ಲರೂ ಭಾಗವಹಿಸ್ತೀವಿ ಪಾರ್ಟಿಯಲ್ಲಿ.
ಕಾಂಗ್ರೆಸ್ ಪಕ್ಷದ ನಿಯಮದ ಪ್ರಕಾರ ಒಬ್ಬರಿಗೆ ಒಂದೇ ಹುದ್ದೆ, ಒಂದೇ ಸ್ಥಾನ ಅಂತ ಇದ್ರೂ ಕೂಡ ಡಿಕೆಶಿ ಮಾತ್ರ ಇತ್ತ ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಇದ್ದಾರೆ, ಮತ್ತೊಂದ್ ಕಡೆ ಡಿಸಿಎಂ ಆಗಿಯೂ ಕೂಡ ಆಡಳಿತ ನಡೆಸ್ತಾ ಇದ್ದಾರೆ. ಇತ್ತ ಕೆಪಿಸಿಸಿ ಅಧ್ಯಕ್ಷರಾಗಿ 5 ವರ್ಷ ಪಕ್ಷವನ್ನ ಮುನ್ನಡೆಸಿದ್ದಾರೆ ಡಿಕೆ ಶಿವಕುಮಾರ್. ಇದೇ ಖುಷಿಯಲ್ಲಿ ಇದೀಗ ಪಾರ್ಟಿಯನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಮತ್ತೊಮ್ಮೆ ತಾವು ಪವರ್ಫುಲ್ ಅನ್ನೋದನ್ನ ಸಾಬೀತು ಮಾಡಿದ್ದು ಮಾತ್ರ ಸತ್ಯವಾಗಿದೆ. Veeresh Dani, political bureau, guarantee news.